ಕುಮಟಾ ಪಟ್ಟಣದ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಸಂಬಂಧಿಸಿದ ನೀರಿನ ಟ್ಯಾಂಕ್ಗೆ ಸ್ವಚ್ಛತೆ ಮತ್ತು ಭದ್ರತೆ ಕಲ್ಪಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಹೌದು, ಕುಮಟಾ ತಾಲೂಕು ಸರ್ಕಾರಿ ಆಸ್ಪತ್ರೆಯ ಹಿಂಭಾಗದಲ್ಲಿರುವ ನೀರಿನ ಟ್ಯಾಂಕ್ನಿಂದಲೇ ಆಸ್ಪತ್ರೆಗೆ ದಿನಬಳಕೆಯ ನೀರನ್ನು ಪೂರೈಸಲಾಗುತ್ತದೆ. ಆದರೆ ಈ ಟ್ಯಾಂಕ್ಗೆ ಸೂಕ್ತ ಭದ್ರತೆ ಮತ್ತು ಸ್ವಚ್ಛವಾಗಿಟ್ಟುಕೊಳ್ಳುವಲ್ಲಿ ಆಸ್ಪತ್ರೆಯ ಆಡಳಿತ ವ್ಯವಸ್ಥೆ ವಿಫಲವಾಗಿದೆ. ಈ ಟ್ಯಾಂಕ್ಗೆ ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಬೀದಿ ದೀಪದ ವ್ಯವಸ್ಥೆಯೂ ಇಲ್ಲ. ಸ್ವಚ್ಛತೆಯೂ ಇಲ್ಲದ ಕಾರಣ ಈ ಟ್ಯಾಂಕ್ನ ಆಸುಪಾಸು ಸಾರ್ವಜನಿಕರ ಮೂತ್ರ ವಿಸರ್ಜನೆಯ ತಾಣವಾಗುವಂತಾಗಿದೆ. ಟ್ಯಾಂಕ್ಗೆ ಮೇಲ್ಭಾಗದಲ್ಲಿ ಲಾಕ್ ಕೂಡ ಅಳವಡಿಸಿಲ್ಲ. ಟ್ಯಾಂಕ್ ಮೇಲ್ಭಾಗದಲ್ಲಿರುವ ಏರ್ ಪೈಪ್ಗೂ ಮುಚ್ಚಳದ ವ್ಯವಸ್ಥೆ ಇಲ್ಲದ ಕಾರಣ ಆ ಟ್ಯಾಂಕ್ನೊಳಕ್ಕೆ ಏನು ಬೇಕಾದರೂ ಎಸೆಯಬಹುದು. ಇದರಿಂದ ನೀರು ಕಲುಷಿತಗೊಂಡು ರೋಗಿಗಳಿಗೆ ತೊಂದರೆಯಾಗುವ ಸಂಭವ ಅಧಿಕವಾಗಿದೆ. ಹಾಗಾಗಿ ಈ ಟ್ಯಾಂಕ್ಗೆ ಕಾಂಪೌಂಡ್ ಮತ್ತು ಗೇಟ್ ವ್ಯವಸ್ಥೆ ಕಲ್ಪಿಸಬೇಕು. ಆ ಭಾಗದಲ್ಲಿ ಮೂತ್ರ ವಿಸರ್ಜನೆ ಮಾಡದಂತೆ ಅಗತ್ಯ ಕ್ರಮ ಕೈಗೊಳ್ಳುವ ಜೊತೆಗೆ ಬೀದಿ ದೀಪದ ವ್ಯವಸ್ಥೆಯನ್ನ ಮಾಡುವಲ್ಲಿ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರಾದ ಕಾಂತರಾಜ ನಾಯ್ಕ್, ಮಂಜುನಾಥ್ ಶೇಟ್, ಹೇಮಂತ್ ಹುಲಸ್ವಾರ್, ದಿನೇಶ್ ನಾಯಕ್, ಯತೀಶ್ ಶೇಟ್, ಮೋಹನ್ ಗೌಡ, ಉಮೇಶ್ ಮುಕ್ರೆ ಇತರರು ಆಗ್ರಹಿಸಿದ್ದಾರೆ.
ಬಗ್ಗೋಣಿನ ಕೆನರಾ ಹೆಲ್ತ್ ಕೇರ್ ಹೋಗುವಂಥ ಕ್ರಾಸು ಇಲ್ಲಿ ಏನಾಗಿದೆ ಕೇಳಿದ್ರೆ, ಸರ್ಕಾರ ಒಂದು ನೀರಿನಿಗೋಸ್ಕರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಒಂದು ನೀರಿನ ವ್ಯವಸ್ಥೆಗೋಸ್ಕರ ಒಂದು ಟ್ಯಾಂಕ್ ಮಾಡಿದೆ. ಆ ಟ್ಯಾಂಕು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಇನ್ನೊಂದು ಅಲ್ಲಿ ನೀರಿಗೆ ಸರಿಯಾದ ನೀರಲ್ಲಿ ಏನು ರಾತ್ರಿಗೆ ಏನು ಬೀಳುತ್ತೆ, ಏನು ಹೋಗುತ್ತೆ ಅಂತ ಗೊತ್ತಾಗಲ್ಲ. ಸಾರ್ವಜನಿಕರಿಗೆ ಸರಿಯಾದ ನೀರಿನ ಒಂದು ಕ್ಲೀನೆಸ್ ಸಿಗ್ತದೆ ಇಲ್ವಂತ ಡೌಟ್. ಇಲ್ಲ ಅಂತಂದ್ರೆ ಮೂತ್ರ ವಿಸರ್ಜನೆಗಳು ಮಾಡ್ತಾರೆ. ಒಂದು ಲೈಟ್ಗಳು ಸದಾ ಇಲ್ಲ. ಒಂದು ನಮ್ಮ ಮುನ್ಸಿಪಾಲಿಗೆ ಹೇಳಿದ್ರೆ ಇವತ್ತು ಮಾಡ್ತೇನೆ, ನಾಳೆ ಮಾಡ್ತೇನೆ, ಲೈಟ್ ಇಲ್ಲ ಅಂತ ಹೇಳ್ತಾರೆ. ಇವತ್ತೇನು ಅವ್ರು ಹೇಳಿದ್ರು ಸಂಜೆ ಒಳಗೆ ಹಾಕ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಕರೆಂಟಿನ ಒಂದು PC ಅವ್ರದ್ದೊಂದು ಇದಿದೆ, ಅದು ಸರಿಯಾದ ನಿರ್ವಹಣೆ ಇಲ್ಲ. ಇಲ್ಲಿ ಏನಾದ್ರು ಅನಾಹುತವಾದಾಗ ನೋಡ್ಲಿಕ್ಕೆ ಅಂತ ಹೇಳಿ ನಮ್ಮ ಇದನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು. ಮಾಡದೇ ಇದ್ದರೆ ಈ ಸಾರ್ವಜನಿಕರು ನಾಳೆ ರಾತ್ರಿ ಹೊತ್ತಿಗೆ ಅಲ್ಲಿ ಏನು ಬರ್ತದೆ, ಏನು ಹಾಕ್ತಾರೆ ಅನ್ನುವಂಥದ್ದು ಗೊತ್ತಾಗಲ್ಲ. ಇದು ಸಾರ್ವಜನಿಕರು ಬೇಕಾದಂಥ ಸರ್ಕಾರಿ ಆಸ್ಪತ್ರೆಗೆ ಸಾಗುವಂಥ ನೀರು ಇದನ್ನು ಓಪನ್ ಆಗಿ ಇಟ್ಟಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಸ್ಥಳಕ್ಕೆ ಒಂದು ಸುರಕ್ಷಿತವಾದ ಒಂದು ಕಂಪೌಂಡ್ ಗೋಡೆಯನ್ನು ಹಾಕಿ ಒಂದು ಗೇಟಿನ ವ್ಯವಸ್ಥೆಯಾಗಿ ಮಾಡಬೇಕು. ಮತ್ತು ಇಲ್ಲಿ ಒಂದು ಲೈಟಿನ ವ್ಯವಸ್ಥೆಯನ್ನು ಕೂಡ ಆಗಬೇಕು. ಇದು ನಮ್ಮ ಎಲ್ಲರ ಜನರ ಒಂದು ಮನವಿ. ಇದಕ್ಕೆ ಅಕಸ್ಮಾತ್ ಆಗಿ ಅವರು ಸ್ಪಂದನೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಇದಕ್ಕಾಗಿ ಹೋರಾಟ ಮಾಡುವುದಂತೂ ಪಕ್ಕ. ಯಾಕಂದರೆ ಇದು ಒಂದು ಮುಖ್ಯವಾದಂಥ ಒಂದು ಸೆಂಟ್ರ್ ಪ್ಲೇಸ್ ಅಂತಾಗಿದೆ. ಕೆನರಾ ಹೆಲ್ತ್ ಕೇರ್ ಇದೆ, ಕೊಂಕಣ ಎಜುಕೇಷನ್ ಇದೆ, ನಾಮಧಾರಿ ಸಭಾಭವನ ಇದೆ, ಸರ್ಕಾರಿ ಹಾಸ್ಪಿಟ್ಲ್ಗಳಿದೆ. ಇಲ್ಲಿ ಜನರಿಗೆ ಒಂದು ಕತ್ತಲೆ ವಾತಾವರಣದಲ್ಲಿ ತಿರುಗಾಡುವಂಥ ಪರಿಸ್ಥಿತಿ ಬರ್ತಾ ಇದೆ. ಇದಕ್ಕೊಂದು ಒಳ್ಳೆಯ ಸುರಕ್ಷಿತವಾದಂಥ ಒಂದು ಕಾಯಕಲ್ಪವನ್ನು ಕಲ್ಪಿಸಬೇಕು ಅಂತೇಳಿ.
ಈ ಬಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ವಿಶ್ವಾಸಾರ್ಹ ಸುದ್ದಿವಾಹಿನಿ ಕೆನರಾ ಪ್ಲಸ್ಗೆ ಪ್ರತಿಕ್ರಿಯಿಸಿದ ಕುಮಟಾ ತಾಲೂಕು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್ ಅವರು, ವಾಟರ್ ಟ್ಯಾಂಕ್ಗೆ ಕಾಂಪೌಂಡ್ ಮತ್ತು ಗೇಟ್ ನಿರ್ಮಿಸಲು ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಈಗಾಗಲೇ ಎಸ್ಟಿಮೇಟ್ ರೆಡಿ ಮಾಡಿಕೊಟ್ಟಿದ್ದೇವೆ. ಅನುದಾನ ಬಿಡುಗಡೆಯಾದ ಮೇಲೆ ಕಾಮಗಾರಿ ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದ್ದಾರೆ. Canara Plus News, Kumta.